Shivamogga ಜಿಲ್ಲೆಯ ಸಾಗರ ಪಟ್ಟಣದ ಗಾಂಧಿ ಮೈದಾನದಲ್ಲಿ ಜೀವನ್ಮುಖಿ ಮತ್ತು ಚರಕ ಮಹಿಳಾ ವಿವಿಧೋದ್ದೇಶ ಕೈಗಾರಿಕಾ ಸಹಕಾರಿ ಸಂಘದ ವತಿಯಿಂದ ಆಗಸ್ಟ್ 24ರಂದು ಎರಡನೆಯ ಅವ್ವ ಮಹಾಸಂತೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜೀವನ್ಮುಖಿ ಸಂಸ್ಥೆಯ MV ಪ್ರತಿಭಾ ತಿಳಿಸಿದರು. ಬುಧವಾರ ಸಾಗರದಲ್ಲಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಆಗಸ್ಟ್ 24ರಂದು ಬೆಳಗ್ಗೆ 11 ಗಂಟೆಗೆ ಬೆಂಗಳೂರಿನ Institute for Cultural Research and Action ಸಂಸ್ಥೆಯ ವಿ ಗಾಯತ್ರಿ ಕಾರ್ಯಕ್ರಮ ಉದ್ಘಾಟಿಸುವರು. ಉಪವಿಭಾಗಾಧಿಕಾರಿ ಯತೀಶ್ ಎನ್ ಅಧ್ಯಕ್ಷತೆ ವಹಿಸುವರು. ನಗರಸಭೆ ಪೌರಾಯುಕ್ತ HK Nagappa ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು. ಅಲ್ಲದೆ ಕಳೆದ ವರ್ಷ ಯಶಸ್ವಿಯಾಗಿ ಮೊದಲ ಮಹಾಸಂತೆಯನ್ನು ನಡೆಸಲಾಗಿದ್ದು, ಚರಕ ಪ್ರಸನ್ನ ಅವರ ಆಶಯದಂತೆ ಗ್ರಾಮ ಸ್ವರಾಜ್ಯ ಪರಿಕಲ್ಪನೆಯಲ್ಲಿ ಮಹಿಳಾ ಸಬಲೀಕರಣದ ಭಾಗವಾಗಿ ಅವ್ವ ಮಹಾಸಂತೆ ಹಮ್ಮಿಕೊಳ್ಳಲಾಗಿದೆ. ಗ್ರಾಮಗಳಲ್ಲಿ ಅನೇಕ ಮಹಿಳಾ ಸಂಘಗಳು ಉತ್ಪಾದಿಸುವ ಗೃಹೋತ್ಪನ್ನಗಳು, ಆಹಾರ ವಸ್ತುಗಳು ನೇರವಾಗಿ ಮಾರುಕಟ್ಟೆಗೆ ಬರುವುದರಿಂದ ಉತ್ಪಾದಕರಿಗೆ ಹೆಚ್ಚಿನ ಲಾಭ ಸಿಗುತ್ತದೆ. ಅಲ್ಲದೆ ಅವರಿಗೆ ಮಾರುಕಟ್ಟೆಯನ್ನು ಒದಗಿಸಲಾಗುತ್ತಿದೆ. ಇದರಲ್ಲಿ ಲಾಭದ ಉದ್ದೇಶವಿಲ್ಲವೆಂದು ಅವರು ಈ ವೇಳೆ ವಿವರಣೆ ನೀಡಿದರು.
ಸಾಂಪ್ರದಾಯಿಕ ದೇಸಿ ತಿನಿಸುಗಳನ್ನ ಮತ್ತೆ ಹಪ್ಪಳ, ಉಪ್ಪಿನಕಾಯಿ ಇತ್ಯಾದಿ. ಮತ್ತೆ ಇನ್ನೊಬ್ರು ಹೆಣ್ಮಕ್ಳು ಇಲ್ಲೇ ಹತ್ರದಲ್ಲಿ ಮರದ ಗಾಣ ಹಾಕೊಂಡು ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ ಇದೆಲ್ಲ ಉತ್ಪಾದನೆ ಮಾಡ್ತಾ ಇದ್ದಾರೆ. ಅವರು ಕೂಡ ಬರ್ತಿದ್ದಾರೆ. ಈ ರೀತಿಯಾಗಿ 10 ಹಲವಾರು ಅಂದರೆ ಟೋಟಲ್ ಆಗಿ 28 ಮಳಿಗೆಗಳು ನಮ್ಮ ಈ ಮಹಾಸಂತೆಯಲ್ಲಿ ಇರುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಚರಕ ಸಂಸ್ಥೆಯ ಗೌರಮ್ಮ, ಪದ್ಮಶ್ರೀ, ಮಹಾಲಕ್ಷ್ಮಿ, ಕಲಾವಿದೆ ಚೂಡಾಮಣಿ ಹಾಜರಿದ್ದರು. Ravi, 9 Live News, Sagara.